ಒಂದು ಸಂಕಲ್ಪವನ್ನು ತೊಡಲಿಕ್ಕೆ ಇದು ತುಂಬ ಸಕಾಲ. ಆ ಸಂಕಲ್ಪ ಏನು ಅಂದರೆ, ನಮ್ಮ ಜೀವನದಲ್ಲಿ ಇಲ್ಲದಿದ್ದರೆ ನಷ್ಟವಿಲ್ಲ ಎನ್ನುವಂಥ ಸಂಗತಿಗಳು ತುಂಬ ಇರ್ತವೆ. ಕೆಲವು ಬಾರಿ ಇದಕ್ಕೆ ನಾವು ಖರ್ಚು ಮಾಡ್ತಾ ಇರ್ತೇವೆ, ಅದರ ಅಗತ್ಯವಿಲ್ಲ, ಆದರೆ ನಾವು ಖರ್ಚು ಮಾಡ್ತಾ ಇದ್ದೇವೆ. ಕೆಲವು ಬಾರಿ ಅದರಿಂದಾಗಿ ನಮ್ಮ ದೇಹಕ್ಕೆ, ಆತ್ಮಕ್ಕೆ, ಜೀವಕ್ಕೆ ತೊಂದರೆ, ನಾವು ಖರ್ಚು ಮಾಡ್ತಾ ಇರ್ತೇವೆ. ಉದಾಹರಣೆಗೆ ವ್ಯಸನಗಳು ಅಂತ ಅನ್ಕೊಳ್ಳಿ ನೀವು, ಅದಕ್ಕಾಗಿ ಮಾಡುವ ಖರ್ಚು ಆತ್ಮಹಾನಿಯಲ್ಲಿ ಪರ್ಯವಸಾನವಾಗ್ತದೆ. ಇಂಥದ್ದನ್ನು ಉಳಿಸ್ಬೇಕು ಅಂತ. ಇನ್ನು ಕೆಲವು ಹಾನಿ ಏನಿಲ್ಲ, ಆದರೆ ಅದಿಲ್ಲದಿದ್ರೆ ಜೀವನಕ್ಕೆ ತೊಂದರೆ ಏನೂ ಇಲ್ಲ. ಇಂತಹ ಅನೇಕ ಖರ್ಚುಗಳನ್ನು ನಾವು ಮಾಡ್ತಾ ಇರ್ತೇವೆ. ನೀವು ಸಮಾಧಾನವಾಗಿ ಒಂದು ಒಂದು ಸರ್ತಿ ನಿಮ್ಮ ಜೀವನ ಅವಲೋಕನ ಮಾಡಿ, ಯಾವ ಅನಗತ್ಯವಾದದ್ದನ್ನು ಮಾಡ್ತಾ ಇದ್ದೀರಿ ಅಂತ, ಅಥವಾ ಯಾವ ಹಾನಿಕಾರಕ ಸಂಗತಿ ನಿಮ್ಮ ಜೀವನದಲ್ಲಿದೆ, ನೀವು ಅದಕ್ಕೆ ಖರ್ಚು ಮಾಡ್ತಾ ಇದ್ದೀರಿ, ಅದನ್ನು ತ್ಯಜಿಸಿ ಅದಕ್ಕಾಗಿ ಮಾಡುವ ಖರ್ಚನ್ನು ವಿ ವಿ ಬಿಗೆ ಕೊಡುವಂಥದ್ದು, ದುರ್ವಿನಿಯೋಗವಾಗುವುದನ್ನು ತಪ್ಪಿಸುವುದು, ಸದ್ವಿನಿಯೋಗ ಮಾಡುವಂಥದ್ದು. ನಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯ ಶಕೆ ಪ್ರಾರಂಭವಾಗಬಹುದು ಇದನ್ನು ಮಾಡಿದ್ದರಿಂದಾಗಿ. ಈ ಕಡೆಗೆ ನಿಮ್ಮ ಜೀವನವೂ ಒಳ್ಳೇದಾಗಬೇಕು, ಬೇಡದ್ದನ್ನು ಬಿಡಬೇಕು. ಆ ಕಡೆಗೆ ಒಂದು ಮಹತ್ ಕಾರ್ಯಕ್ಕೆ ನಾವು ಸಾಧನವಾಗಬೇಕು, ನಮ್ಮ ಸೇವೆ ಸಲ್ಲಬೇಕು. ಆರ್ಥಿಕವಾಗಿ ಯಾವ ವ್ಯತ್ಯಾಸವೂ ಆಗಬಾರ್ದು ಜೀವನದಲ್ಲಿ. ನಿಜವಾಗಿ ನೀವು ಕೊಡುವಾಗ ನಿಮಗೂ ವಿಶ್ವವಿದ್ಯಾಪೀಠ ಕೊಟ್ಟಿರ್ತದೆ. ಯಾಕೆಂದ್ರೆ ಅನಗತ್ಯವಾದ ಒಂದು ಸಂಗತಿ ನಿಮ್ಮ ಜೀವನದಿಂದ ಹೊರಗಡೆ ಹೋಯಿತು, ಅದು ಒಳ್ಳೇದು. ನೀವೆಷ್ಟು ಕಡಿಮೆ ಮಾಡಿಕೊಡ್ತೀರಿ ಅಷ್ಟು ಸುಖವಾಗಿರ್ತೀರಿ. ಹಾಗಾಗಿ ಈ ತ್ಯಾಗ ನಿಮ್ಮ ಆತ್ಮ ಕಲ್ಯಾಣಕ್ಕೆ ಕಾರಣವಾಗುವಂಥ ಇಂತಹ ತ್ಯಾಗವನ್ನು ಮಾಡಿ ವಿಶ್ವವಿದ್ಯಾಪೀಠದ ಸೇವೆಯನ್ನು ಮಾಡಿ.
ಋಷಿ ಪರಂಪರೆ ವೇದ ಶಿಕ್ಷಣೋಪಾಸನೆಗೆ ವಿಶ್ವವಿದ್ಯಾಪೀಠ ಸಿಗಲಿ ಮನುಕುಲಕ್ಕೆ.